Welcome to Teaching Adda, dear friends.
ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ಸೆಷನ್ ಅಲ್ಲಿ ನಾವು ಭಾರತ ಸಂವಿಧಾನದಲ್ಲಿ ಬರ್ತಕ್ಕಂತಹ ಅನುಸೂಚಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ಅನುಸೂಚಿಗಳನ್ನು ನಾವು ಭಾರತ ಸಂವಿಧಾನದಲ್ಲಿ ಯಾಕೆ ಸೇರಿಸಿದ್ವಿ? ನಿಮಗೆಲ್ಲರಿಗೂ ಗೊತ್ತಿರೋ ಹಂಗ ಭಾರತ ಸಂವಿಧಾನದಲ್ಲಿ ನಾವು 12 ಅನುಸೂಚಿಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಒಂದೊಂದಾಗಿ ಈ ಸೆಷನ್ ಅಲ್ಲಿ ನೋಡೋಣ. ಸಂವಿಧಾನದಲ್ಲಿ ಉಳಿದಂತಹ ಕೆಲವು ವಿಷಯಗಳನ್ನ ನಾವು ಈ ಅನುಸೂಚಿಯಲ್ಲಿ ಅಧ್ಯಯನ ಮಾಡ್ತೀವಿ. ಎಕ್ಸಾಂಪಲ್ ಥ್ರೂ ಇದನ್ನ ನಾವು ಹೇಗೆ ಅಧ್ಯಯನ ಮಾಡ್ಬೇಕಂತ ಹೇಳಿ ನಾನು ಒಂದೊಂದಾಗಿ ಇಲ್ಲಿ ಹೇಳ್ತೀನಿ. ಎಕ್ಸಾಂಪಲ್ ಥ್ರೂ ಇದನ್ನ ನಾವು ಒಂದೊಂದಾಗಿ ನೋಡ್ಕೊಳ್ಳೋಣ. ಪ್ರಸ್ತುತ ನಮ್ಮ ಭಾರತದಲ್ಲಿ 25 ಭಾಗಗಳು ಇರುವುದನ್ನ ನಾವು ನೋಡ್ತೀವಿ. ಅದೇ ರೀತಿ 460ಕ್ಕಿಂತ ಹೆಚ್ಚು ವಿಧಿಗಳು ನಮ್ಮ ಭಾರತದ ಸಂವಿಧಾನದಲ್ಲಿದೆ. ಈಗ ನಾವು ಈ ಶೆಡ್ಯೂಲ್ಸ್ ಅನ್ನ ಯಾಕೆ ಭಾರತ ಸಂವಿಧಾನದಲ್ಲಿ ಸೇರಿಸಿದ್ವಿ ಅಂತಕ್ಕಂಥದ್ದನ್ನ ಇಲ್ಲಿ ತಿಳಿದುಕೊಳ್ಳೋಣ. First one is, what are schedules? ಅನುಸೂಚಿ ಎಂದರೇನು? ಆಗ್ಲೇ ನಾನು ಹೇಳಿದ್ದೆ, ಸಂವಿಧಾನದಲ್ಲಿ ಉಳಿದಂತಹ ಕೆಲವು ವಿಷಯಗಳನ್ನು ನಾವು ಈ ಅನುಸೂಚಿಯಲ್ಲಿ ಅಧ್ಯಯನ ಮಾಡ್ತೀವಿ. ನಮ್ಮ ಸಂವಿಧಾನದ 1ನೇ ಆರ್ಟಿಕಲ್ ಏನ್ ಹೇಳ್ತದ? ನಮ್ಮ ಸಂವಿಧಾನದ 1ನೇ ವಿಧಿ ಏನ್ ಹೇಳ್ತದ? ಭಾರತ, ಇಂಡಿಯಾ ಇದೆಯಲ್ಲ, ಅದು ರಾಜ್ಯಗಳ ಒಕ್ಕೂಟ ಅಂತ ಹೇಳ್ತದ. ಆದರೆ ನಮಗೆ ಈ ವಿಧಿಯಲ್ಲಿ ರಾಜ್ಯಗಳು ಯಾವ್ಯಾವು, ನಮ್ಮ ಭಾರತದ ರಾಜ್ಯಗಳು ಯಾವ್ಯಾವು, ಅದರ ಹೆಸರೇನು ಅಂತಕ್ಕಂಥದ್ದು ಇಲ್ಲಿ ಮೆನ್ಷನ್ಸ್ ಮಾಡಿಲ್ಲ. ಹಾಗಾಗಿ ಇದನ್ನು ನಾವು 1ನೇ ಅನುಸೂಚಿಯಲ್ಲಿ ನೋಡ್ತೀವಿ, ನಮ್ಮ ರಾಜ್ಯ ಯಾವುದು, ಎಷ್ಟು ರಾಜ್ಯಗಳಿದಾವೆ ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ ನಾವು ನೋಡ್ಬೋದು. ಸಂವಿಧಾನದ 346ನೇ ವಿಧಿ. ಸಂವಿಧಾನದ 346ನೇ ಆರ್ಟಿಕಲ್ ಏನ್ ಹೇಳ್ತದಂದ್ರೆ ಆಫೀಸಿಕಲ್ ಲ್ಯಾಂಗ್ವೇಜ್ ಬಗ್ಗೆ ಹೇಳ್ತದ, ಅಧಿಕಾರಿಕ ಭಾಷೆಗಳ ಬಗ್ಗೆ ಹೇಳ್ತದ. ಆದ್ರೆ ಎಷ್ಟು ಭಾಷೆ ಇದಾವೆ, ಯಾವ್ಯಾವ ಭಾಷೆಗೆ ನಾವು ಅಧಿಕಾರಿಕ ಭಾಷೆ ಅಂತ ಹೇಳ್ತೀವಿ ಅಂತಕ್ಕಂಥದ್ದು ನಮಗೆ ಈ ವಿಧಿಯಲ್ಲಿ ಹೇಳ್ಕೊಟ್ಟಿಲ್ಲ. ಇದನ್ನು ನಾವು 8ನೇ ಅನುಸೂಚಿಯಲ್ಲಿ ಅಧ್ಯಯನ ಮಾಡ್ತೀವಿ, ಸಾಂವಿಧಾನಿಕ ಭಾಷೆಗಳು ಎಷ್ಟಂತ ಹೇಳಿ. ಇನ್ನು ಅದೇ ರೀತಿ ಪ್ರಮಾಣ ವಚನ ಅಂತ ಹೇಳಿ ಬರ್ತದೆ. ನಾವು ರಾಷ್ಟ್ರಪತಿ, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಮತ್ತೆ ಗವರ್ನರ್, ರಾಜ್ಯಪಾಲರು, ಈ ಮೂರು ಸಾಂವಿಧಾನಿಕ ಹುದ್ದೆಗಳ ಬಗ್ಗೆ ನಾವು 3ನೇ ಅನುಸೂಚಿಯಲ್ಲಿ ನೋಡಲ್ಲ. ಯಾಕಂದ್ರೆ ಆಲ್ರೆಡಿ ಇಲ್ಲಿ ಮೆನ್ಷನ್ಸ್ ಮಾಡಿದ್ದಾರೆ, ಪ್ರೆಸಿಡೆಂಟ್ಸ್ ಅವರಿಗೆ ಸಂವಿಧಾನದ 60ನೇ ವಿಧಿಯ ಮುಖಾಂತರ ನಾವು ಪ್ರಮಾಣ ವಚನವನ್ನ ಬೋಧನೆ ಮಾಡ್ತೀವಿ. ಅದೇ ರೀತಿ ಉಪರಾಷ್ಟ್ರಪತಿಯವರಿಗೆ ನಾವು 69ನೇ ವಿಧಿಯ ಮುಖಾಂತರ ಅವರಿಗೆ ಪ್ರಮಾಣ ವಚನವನ್ನ ನಾವು ಬೋಧನೆ ಮಾಡ್ತೀವಿ. ಇನ್ನು ಗವರ್ನರ್ ರಾಜ್ಯಪಾಲರವರು ತಗೊಂಡಾಗ 159ನೇ ವಿಧಿಯ ಮುಖಾಂತರ ನಾವು ರಾಜ್ಯಪಾಲರಿಗೆ ಪ್ರಮಾಣ ವಚನವನ್ನ ಮಾಡ್ತೀವಿ. ಆದರೆ ಇದನ್ನು ನಾವು ಮೂರನೇ ಅನುಸೂಚಿಯಲ್ಲಿ ಇದನ್ನು ನಾವು ನೋಡಲ್ಲ. ಸೊ ಯಾಕೆ ನಾವು ಅನುಸೂಚಿಯನ್ನ ನಾವಿಲ್ಲಿ ಸೇರ್ಪಡೆ ಮಾಡಿದೀವಿ ಅಂತಂದ್ರೆ, ಸಂವಿಧಾನದಲ್ಲಿ ಉಳಿದಂತಹ ಕೆಲವು ವಿಷಯಗಳನ್ನು ನಾವು ಅನುಸೂಚಿಯಲ್ಲಿ ನೋಡಿದ್ವಿ. ಇಲ್ಲಿ ಅನುಸೂಚಿಗಳ ಮೇಲೆ ಯಾವ ರೀತಿ ಕ್ವಶನ್ಸ್ ಅರೈಸ್ ಆಗತ್ತೆ ಅಂತ ಹೇಳಿ ನಾವು ಒಂದೊಂದಾಗಿ ನೋಡೋಣ. ಇಲ್ಲಿ ಮೊದಲನೇ ಅನುಸೂಚಿ ಏನ್ ಹೇಳ್ತದ? ಸೂಚಿ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿವರದ ಬಗ್ಗೆ ನಮಗಿದು ತಿಳಿಸ್ಕೊಡ್ತದೆ. ಈ ರಾಜ್ಯಗಳು ಅಂತ ಹೇಳಿ ಬಂದಾಗ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳು. ಆ 8 ಕೇಂದ್ರಾಡಳಿತ ಪ್ರದೇಶಗಳು ಯೂನಿಯನ್ ಟೆರಿಟರೀಸ್ ಹೆಸರುಗಳನ್ನ ನಾವು ಒಂದನೇ ಅನುಸೂಚಿಯಲ್ಲಿ ನೋಡಬಹುದು. ಅದೇ ರೀತಿ ಜಮ್ಮು ಕಾಶ್ಮೀರ್, ಲಡಾಖ್, ದೆಹಲಿ, ಪಾಂಡಿಚೇರಿ, ಲಕ್ಷದ್ವೀಪ್, ದಾದ್ರಾ ನಗರ್ ದಿವ್ ಹವೇಲಿ ಅಂತಕ್ಕಂಥದ್ದು ಇವು 8 ಕೇಂದ್ರಾಡಳಿತ ಪ್ರದೇಶಗಳು. ಇನ್ ಅದೇ ರೀತಿ ನಾವು ಇಲ್ಲಿ 28 ರಾಜ್ಯಗಳು ಯಾವ್ಯಾವ ಅಂತ ಹೇಳಿ ಒಂದೊಂದಾಗಿ 28 ರಾಜ್ಯಗಳನ್ನ ಈ ಒಂದು ನಕ್ಷೆಯಲ್ಲಿ ನಾವು ನೋಡಬಹುದು. ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ನಮಗ ಒಂದನೇ ಅನುಸೂಚಿ ತಿಳಿಸ್ಕೊಡ್ತದ. ಇನ್ನು ಅದೇ ರೀತಿ ಎರಡನೇ ಅನುಸೂಚಿ ಏನ್ ಹೇಳ್ತದ ಅದನ್ನ ನೋಡೋಣ. ಎರಡನೇ ಅನುಸೂಚಿ ಸಾಂವಿಧಾನಿಕ ಹುದ್ದೆಯಲ್ಲಿರುವವರ ವೇತನ ಮತ್ತು ಭತ್ಯೆ ಬಗ್ಗೆ ನಮಗಿದು ತಿಳಿಸ್ಕೊಡ್ತದೆ. ಈ ಅನುಸೂಚಿಯಲ್ಲಿ ನಾವು ಪಾರ್ಲಿಮೆಂಟ್ ಅಂದ್ರೆ ಸಂಸತ್ತಿನ ಸದಸ್ಯರು ಮತ್ತೆ ಪ್ರೈಮ್ ಮಿನಿಸ್ಟರ್ ಅವರ ವೇತನ ಮತ್ತು ಭತ್ಯೆ ಬಗ್ಗೆ ಈ ಎರಡನೇ ಅನುಸೂಚಿಯಲ್ಲಿ ನಮಗವರು ತಿಳಿಸ್ಕೊಟ್ಟಿಲ್ಲ. ಯಾರ್ಯಾರು ತಿಳಿಸ್ಕೊಟ್ಟಿದ್ರು ಅಂದ್ರೆ ಭಾರತದ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಲೋಕಸಭೆಯ ಅಧ್ಯಕ್ಷರು, ರಾಜ್ಯಸಭೆಯ ಅಧ್ಯಕ್ಷರು, ವಿಧಾನಸಭೆಯ ಅಧ್ಯಕ್ಷರು, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು, ಅದೇ ರೀತಿ ಹೈಕೋರ್ಟಿನ ನ್ಯಾಯಾಧೀಶರ ಬಗ್ಗೆ ಇದು ತಿಳಿಸ್ಕೊಡ್ತದೆ. ಆದ್ರೆ ಸಂಸತ್ತಿನ ಸದಸ್ಯರು ಮತ್ತು ಪ್ರಧಾನಮಂತ್ರಿಯವರ ವೇತನ ಮತ್ತು ಭತ್ಯೆ ಬಗ್ಗೆ ಎರಡನೇ ಅನುಸೂಚಿಯಲ್ಲಿ ಇಲ್ಲಿ ಮೆನ್ಷನ್ಸ್ ಮಾಡಿಲ್ಲ. ಇನ್ನು ಅದೇ ರೀತಿ ಮೂರನೇ ಅನುಸೂಚಿ ಏನ್ ಹೇಳ್ತದೆ ಅಂದ್ರೆ ಸಾಂವಿಧಾನಿಕ ಹುದ್ದೆಯಲ್ಲಿರುವವರ ಪ್ರಮಾಣ ವಚನದ ಬಗ್ಗೆ ನಮಗ ಮೂರನೇ ಅನುಸೂಚಿ ಹೇಳ್ಕೊಡ್ತದೆ. ಇಲ್ಲಿ ನಾವು ಯಾರಿಗ್ಯಾರಿಗೆ ಪ್ರಮಾಣ ವಚನದ ಬಗ್ಗೆ ಈ ಅನುಸೂಚಿ ಮೆನ್ಷನ್ಸ್ ಮಾಡ್ತದಂದ್ರೆ, ಇಲ್ಲಿ ನಾವು ಭಾರತದ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಸದಸ್ಯರ ಬಗ್ಗೆ ಇಲ್ಲಿ ನಾವು ಪ್ರಮಾಣ ವಚನದ ಬಗ್ಗೆ ನೋಡ್ತೀವಿ. ಅದೇ ರೀತಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಬಗ್ಗೆ ನೋಡ್ತೀವಿ, CAG ಅವ್ರ ಬಗ್ಗೆ ನೋಡ್ತೀವಿ. ಇನ್ನ ಯಾರ್ದಿಲ್ಲಿ ಮೂರನೇ ಅನುಸೂಚಿಯಲ್ಲಿ ಮೆನ್ಷನ್ಸ್ ಮಾಡಿಲ್ಲತ್ತಂದ್ರೆ ಇಲ್ಲಿ ನಾವು ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರ ಬಗ್ಗೆ ನಾವು ಮೂರನೇ ಅನುಸೂಚಿಯಲ್ಲಿ ನೋಡುವುದಿಲ್ಲ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ಇದು ವಿಧಿಯಲ್ಲಿ ಮೆನ್ಷನ್ಸ್ ಆಗಿದೆ ಅಂತ ನಾವು ನೋಡ್ತೀವಿ. ರಾಷ್ಟ್ರಪತಿಯವರು, ಉಪರಾಷ್ಟ್ರಪತಿಯವರು, ರಾಜ್ಯಪಾಲರ ಬಗ್ಗೆ ನಾವಿಲ್ಲಿ ನೋಡಲ್ಲ. ಈ ಮೂರನೇ ಅನುಸೂಚಿಯಲ್ಲಿ ನಾವು ಇದನ್ನ ನೋಡಲ್ಲ. ಇಲ್ಲಿ ನೋಡೋದು ಪ್ರೈಮ್ ಮಿನಿಸ್ಟರ್, CAG, supreme ಕೋರ್ಟಿನ ನ್ಯಾಯಾಧೀಶರು, ಹೈಕೋರ್ಟಿನ ನ್ಯಾಯಾಧೀಶರು, ಇವ್ರ ಬಗ್ಗೆ ನಾವಿಲ್ಲಿ ಮೂರನೇ ಅನುಸೂಚಿಯಲ್ಲಿ ನೋಡ್ತೀವಿ. ಇನ್ನು ಅದೇ ರೀತಿ ನಾಲ್ಕನೇ ಅನುಸೂಚಿ ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಸ್ಥಾನ ಹಂಚಿಕೆ ಅಂತ ನಾವು ನೋಡ್ತೀವಿ. ಫೋರ್ತ್ ಶೆಡ್ಯೂಲ್ಸ್ ಏನ್ ಹೇಳ್ತದ? 28 ರಾಜ್ಯಗಳು. ಆ 28 ರಾಜ್ಯಗಳಿಂದ 245 ಸದಸ್ಯರು ರಾಜ್ಯಸಭೆಗೆ ಬರ್ತಾರೆ. ಈಗ ನಮ್ಮ ಕರ್ನಾಟಕದಿಂದ ನಾವು 12 ಜನ ರಾಜ್ಯಸಭೆಗೆ ಹೋಗ್ತಾರೆ. ಇನ್ನು ಅದೇ ರೀತಿ ಅತಿ ಹೆಚ್ಚು ಉತ್ತರ ಪ್ರದೇಶದಿಂದ 31 ಜನ ರಾಜ್ಯಸಭೆಗೆ ಹೋಗ್ತಾರೆ. ಇನ್ನು ಅದೇ ರೀತಿ ಗೋವಾದಿಂದ ಕೇವಲ ಒಬ್ಬರು ಮಾತ್ರ ರಾಜ್ಯಸಭೆಗೆ ಹೋಗ್ತಾರೆ. ಇನ್ನು ಅದೇ ರೀತಿ ನಾವಿಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಂತ ಹೇಳಿ ಬಂದಾಗ ದೆಹಲಿದಿಂದ 3 ಜನರು ಮತ್ತೆ ಪಾಂಡಿಚೇರಿದಿಂದ ಒಬ್ಬರು ನಮ್ಮ ಕೇಂದ್ರಾಡಳಿತ ಪ್ರದೇಶದಿಂದ ಬರ್ತಕ್ಕಂತಹ ರಾಜ್ಯಗಳ ಸಂಖ್ಯೆ ಅಂತ ಹೇಳ್ತೀವಿ. ಇನ್ನು ನಾವು ಅದೇ ರೀತಿ ಗುಜರಾತದಿಂದ ನೋಡ್ಬೋದು. ಗುಜರಾತದಿಂದ 11 ಜನ ರಾಜ್ಯಸಭೆಗೆ ಬರ್ತಾರೆ. ನಮ್ಮ ಕರ್ನಾಟಕದಿಂದ 12 ಜನರು, ಒಟ್ಟು 245 ಜನರು ನಾವು ಇಲ್ಲಿ ಗಮನಿಸಬಹುದು ಒಂದು ಫ್ಲೋ ಚಾರ್ಟ್ ಮುಖಾಂತರ. ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆ ಅಂತ ಹೇಳಿ ಬಂದಾಗ 245 ಜನರು ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ ಅಂತ ಹೇಳ್ತೀವಿ. ಇನ್ನು ಫಿಫ್ತ್ ಶೆಡ್ಯೂಲ್ಸ್ ಏನ್ ಹೇಳ್ತದ? ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳಿಗೆ ಸಂಬಂಧಿಸಿದ ವಿವರಣೆ ಬಗ್ಗೆ ನಾವಿಲ್ಲಿ ನೋಡಬಹುದು. ATM square ಅಂತ ಇದನ್ನು ನಾವು ನೆನ್ಪಿಟ್ಕೊಳ್ಳೋಣ. ಅಂದ್ರೆ ಆಸಾಂ, ತ್ರಿಪುರಾ, ಮೇಘಾಲಯ, ಮಿಜೋರಾಂ ಅಂತಕ್ಕಂಥದ್ದು. ಇವು 4 ರಾಜ್ಯಗಳನ್ನ ಹೊರತುಪಡಿಸಿ ಆರ್ಟಿಕಲ್ 244 ಇಲ್ಲಿ ಮೆನ್ಷನ್ಸ್ ಮಾಡ್ತದೆ. ಏನಂದ್ರೆ ಈ 4 ರಾಜ್ಯಗಳನ್ನ ಹೊರತುಪಡಿಸಿ ಭಾರತದಲ್ಲಿ ಇರ್ತಕ್ಕಂತಹ ಎಲ್ಲ ರಾಜ್ಯಗಳಿಗೆ ವಿಶೇಷ ಸ್ಥಾನಮಾನ ನೀಡಿದೆ ಬುಡಕಟ್ಟು ಜನರಿಗೆ ಅಂತ ಹೇಳ್ತೀವಿ. ಇವರನ್ನ ಅನುಸೂಚಿತ ಮತ್ತು ಬುಡಕಟ್ಟು ಜನರ ಬಗ್ಗೆ ನಾವು ಇದು ತಿಳಿಸ್ಕೊಡ್ತೀವಿ. ಅದೇ ರೀತಿ ಆರನೇ ಅನುಸೂಚಿ ಏನ್ ಹೇಳ್ತದೆ ಅಂದ್ರೆ ಈಶಾನ್ಯ ರಾಜ್ಯಗಳಿಗೆ ಸಂಬಂಧಿಸಿದ ನಿಯಮಗಳು. ಈ ಮ್ಯಾಪ್ ಅನ್ನು ನಾವು ಇಲ್ಲಿ ಗಮನಿಸಬೇಕು. ಅದೇ ರೀತಿ ATM square ಅಂತ ನಾವು ಆಗ್ಲೇ ನೋಡಿದ್ವಿ. ಆಸಾಂ, ತ್ರಿಪುರಾ, ಮೇಘಾಲಯ, ಮಿಜೋರಾಂ ಇಲ್ಲಿ 4 ರಾಜ್ಯಗಳಿಗೆ ಮಾತ್ರ ವಿಶೇಷ ಸ್ಥಾನಮಾನ ನೀಡಿದೆ. ಇಲ್ಲಿ ಫಸ್ಟ್ ಒನ್ ಹೇಳಿ ಬಂದಾಗ ಆಸಾಂ, ತ್ರಿಪುರಾ, ಮೇಘಾಲಯ ಮತ್ತೆ ಮಿಜೋರಾಂ ಈ 4 ರಾಜ್ಯಗಳಿಗೆ ವಿಶೇಷ ಸ್ಥಾನಮಾನ ನೀಡಿದೆ. ಇದು ಕೇಂದ್ರ ಸರ್ಕಾರದ ಕೈಯಲ್ಲಿ ಇರ್ತದೆ. ಸೊ ಇಲ್ಲಿ ರಾಷ್ಟ್ರಪತಿಗಳು ತಮಗ ಬೇಕಾದಂತಹ ಬದಲಾವಣೆಯನ್ನ ತರಬಹುದು ಅಲ್ಲಿ. ಯಾಕಂದ್ರೆ ಇಲ್ಲಿ ಬಹಳ ಜನ ಈ ರಾಜ್ಯಗಳಲ್ಲಿ ಅತಿ ಹೆಚ್ಚು ಬುಡಕಟ್ಟು ಜನಾಂಗ ಕಂಡು ಬರ್ತದೆ. ಹಾಗಾಗಿ ಇವರಿಗೆ ವಿಶೇಷ ಸ್ಥಾನಮಾನ ನೀಡಿದೆ ಅಂತ ನಾವು 6ನೇ ಅನುಸೂಚಿಯಲ್ಲಿ ನೋಡ್ತೀವಿ. ಇನ್ನ ಅದೇ ರೀತಿ ಸಂವಿಧಾನದ 7ನೇ ಅನುಸೂಚಿ ಏನ್ ಹೇಳ್ತದೆ ಅಂದ್ರೆ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಬಗ್ಗೆ ನಮಗಿದು ತಿಳಿಸ್ಕೊಡ್ತದೆ. ಯಾವ ರೀತಿ ಅಂತ ಹೇಳಿ ನಾವು ಇದನ್ನ ನೋಡ್ಬೇಕು. ಕೇಂದ್ರ ಪಟ್ಟಿ ಅಂತ ಹೇಳಿ ಬಂದಾಗ ಇದನ್ನ ಕಾನೂನು ಮಾಡುವ ಅಧಿಕಾರ ಸಂಸತ್ತಿಗೆ ಮಾತ್ರ ಇರ್ತದಂತ ನಾವು ಇಲ್ಲಿ ಗಮನಿಸಬೇಕು. ಇನ್ನು ಅದೇ ರೀತಿ ರಾಜ್ಯ ಪಟ್ಟಿಯಲ್ಲಿ ಕಾನೂನು ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ, ಶಾಸಕಾಂಗಕ್ಕೆ ಮಾತ್ರ ಇರ್ತದೆ. ಇಲ್ಲಿ ಕೇಂದ್ರ ಸರ್ಕಾರ ಶಾಸನ ಮಾಡಕ್ ಆಗಲ್ಲ. ಅದೇ ರೀತಿ ಸಮವರ್ತಿ ಪಟ್ಟಿಯ ಮೇಲೆ ಇಲ್ಲಿ ನಾವು ರಾಜ್ಯ ಶಾಸಕಾಂಗ ಮತ್ತೆ ಕೇಂದ್ರ ಸಂಸತ್ತಿನ ಸದಸ್ಯರು ಇಲ್ಲಿ ಅಧಿಕಾರ ಕಾನೂನನ್ನ ಮಾಡಬಹುದು. ಮೊದಲನೆಯದಾಗಿ ನಾವು ಕೇಂದ್ರ ಪಟ್ಟಿಯಲ್ಲಿ ಮೂಲ ಎಷ್ಟು ವಿಷಯಗಳು ಇದ್ದು ಅಂತ ನೋಡ್ಕೊಳ್ಳೋಣ. ಮೊದಲು ಇಲ್ಲಿ 97 ವಿಷಯಗಳು ಇದ್ದು, ಈಗ ಪ್ರೆಸೆಂಟ್ ನಾವಿಲ್ಲಿ 100 ವಿಷಯಗಳನ್ನು ನೋಡ್ತೀವಿ. ಆ 100 ವಿಷಯಗಳು ಯಾವ್ಯಾವ ಅಂತ ನಾವು ನೆಕ್ಸ್ಟ್ ಸೆಷನ್ ಅಲ್ಲಿ ನೋಡೋಣ. ಇನ್ನು ಅದೇ ರೀತಿ ರಾಜ್ಯ ಪಟ್ಟಿಯಲ್ಲಿ 1950ರಲ್ಲಿ ಇಲ್ಲಿ ಎಷ್ಟು ವಿಷಯಗಳು ಇದ್ದು ಅಂದ್ರೆ 66 ವಿಷಯಗಳಿದ್ದು, ಇವಾಗ ಪ್ರೆಸೆಂಟ್ 61 ವಿಷಯ ಇದೆ. ಯಾಕಂದ್ರೆ ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂತಹ ಕೆಲವು 5 ವಿಷಯಗಳು ನಾವು ಸಮವರ್ತಿ ಪಟ್ಟಿಗೆ ಸೇರಿಸಿದ್ವಿ. ಸಮವರ್ತಿ ಪಟ್ಟಿಯಲ್ಲಿ ಮೊದಲು ಎಷ್ಟು ವಿಷಯ ಇದ್ದು ಅಂದ್ರೆ 47 ವಿಷಯಗಳನ್ನು ನಾವು ನೋಡ್ಬೋದು. ಇವಾಗ ಪ್ರಸ್ತುತ ನಮ್ಮ ಸಮವರ್ತಿ ಪಟ್ಟಿಯಲ್ಲಿ ನಾವು 52 ವಿಷಯಗಳನ್ನ ನೋಡ್ತೀವಿ. ಈ ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂತಹ ಕೆಲವು ವಿಷಯಗಳನ್ನ ನಾವು ಸಮವರ್ತಿ ಪಟ್ಟಿಗೆ ಸೇರಿಸಿದ್ವಿ. ಶಿಕ್ಷಣ ಆಗ್ಲಿ, ವನ್ಯಜೀವಿ ಆಗ್ಲಿ, ವನ್ಯಜೀವಿಗಳ ರಕ್ಷಣೆ ಆಗ್ಲಿ, ಅದೇ ರೀತಿ ಅವು ಯಾವ ವಿಷಯಗಳಂತ ಹೇಳಿ ನಾವು ನೆಕ್ಸ್ಟ್ ಸೆಷನ್ ಅಲ್ಲಿ ನೋಡೋಣ. ಇನ್ನ ಅದೇ ರೀತಿ ಸಂವಿಧಾನದ 8ನೇ ಅನುಸೂಚಿ ಏನ್ ಹೇಳ್ತದೆ ಅಂತಕ್ಕಂಥದ್ದು ಇಲ್ಲಿ ನೆಕ್ಸ್ಟ್ ನೋಡೋಣ. ಈ ರೀತಿ 8ನೇ ಅನುಸೂಚಿ ನಮಗೆ ಏನ್ ಹೇಳ್ಕೊಡ್ತದೆ? ಭಾಷೆಗಳ ಬಗ್ಗೆ ಹೇಳ್ತದೆ. ನಾವು ಎಕ್ಸಾಂಪಲ್ ಥ್ರೂ ನೋಡಿದ್ವಿ, 346ನೇ ಆರ್ಟಿಕಲ್ಸ್ ನಮಗ ಆಫೀಸಿಕಲ್ ಲ್ಯಾಂಗ್ವೇಜ್, ಅಧಿಕಾರಿಕ ಭಾಷೆಗಳ ಬಗ್ಗೆ ತಿಳಿಸ್ಕೊಡ್ತದೆ. ಆದ್ರೆ ಅವು ಯಾವ್ಯಾವ ಭಾಷೆಗಳಂತ ಹೇಳಿ ಮೆನ್ಷನ್ಸ್ ಮಾಡಿಲ್ಲ. ಅದನ್ನು ನಾವು ಈ ಅನುಸೂಚಿಯಲ್ಲಿ ನೋಡ್ಬಹುದು. ಯಾವ್ಯಾವಂದ್ರೆ ಮೂಲ ಸಂವಿಧಾನದಲ್ಲಿ 14 ಭಾಷೆಗಳಿದ್ದು, ಮೂಲ ಸಂವಿಧಾನದಲ್ಲಿ 14 ಭಾಷೆಗಳಿದ್ದು ಅವು ಯಾವ್ಯಾವಂದ್ರೆ ಆಸಾಮಿ, ಬೆಂಗಾಲಿ, ಉರ್ದು, ಕನ್ನಡ, ಕಾಶ್ಮೀರ್, ತಮಿಳ್, ತೆಲುಗು, ಮಲಯಾಳಂ, ಮರಾಠಿ, ಒಡಿಯಾ, ಪಂಜಾಬಿ, ಸಂಸ್ಕೃತ, ಗುಜರಾತಿ. ಯಾಕಂದ್ರೆ ಮೂಲ ಸಂವಿಧಾನದಲ್ಲಿ ಇರ್ತಕ್ಕಂತಹ 14 ಭಾಷೆಗಳು ಯಾವ್ಯಾವ ಅಂತ ಹೇಳಿ KS ಆಗ್ಲಿ, IS ಆಗ್ಲಿ, ನಾನಾ ರೀತಿಯ ಎಕ್ಸಾಮ್ ಅಲ್ಲಿ ಇವು ಕೇಳಬಹುದು. ಹಾಗಾಗಿ ಮೂಲ ಸಂವಿಧಾನದಲ್ಲಿ ಇರ್ತಕ್ಕಂತಹ ಭಾಷೆಗಳು ಇಂಪಾರ್ಟೆನ್ಸ್ ಆಗತ್ತೆ. ಅದೇ ರೀತಿ ನಾವು ಕೆಲವೊಂದು ತಿದ್ದುಪಡಿಯನ್ನ ಮಾಡಿದ್ವಿ, ಅಮೆಂಡ್ಮೆಂಟ್ಸ್ ಮುಖಾಂತರ ನಾವು ಭಾಷೆಗಳನ್ನ ಇಲ್ಲಿ ಸೇರ್ಪಡೆ ಮಾಡಿದ್ವಿ. ಯಾವ್ಯಾವಂದ್ರೆ ಸಂವಿಧಾನದ 21ನೇ ತಿದ್ದುಪಡಿ ಮಾಡಿ ಸಿಂಧಿ ಭಾಷೆಯನ್ನ ನಾವು 1967ರಲ್ಲಿ ಇದನ್ನ ಸೇರ್ಪಡೆ ಮಾಡಿದ್ವಿ.
ಸಿಂಧಿ ಭಾಷೆಯನ್ನ. ಇನ್ನ ಅದೇ ರೀತಿ ಸಂವಿಧಾನವನ್ನು ನಾವು ತಿದ್ದುಪಡಿ ಮಾಡಿ 71ನೇ ತಿದ್ದುಪಡಿ ಮೂರು ವಿಷಯಗಳನ್ನ ನಾವಿಲ್ಲಿ ಸೇರ್ಪಡೆ ಮಾಡಿದ್ವಿ. ಯಾವ್ಯಾವತ್ತಂದ್ರೆ ಕೊಂಕಣಿ, ಮಣಿಪುರಿ, ನೇಪಾಳಿ ಮೂರು ವಿಷಯಗಳು ಅಥವಾ ಮೂರು ಭಾಷೆಗಳನ್ನ ನಾವು ಸೇರ್ಪಡೆ ಮಾಡಿದ್ವಿ. ಅವು ಯಾವ ರೀತಿ ನೆನ್ಪಿಟ್ಕೋಬಹುದು ಅಂತಂದ್ರೆ ಇದನ್ನ ನಾವು ಮನೆ ಕಟ್ಟುವುದು, ಮನೆ ಕಟ್ಟುವುದು, ಇದನ್ನ ಮಣಿಪುರಿ, ನೇಪಾಳಿ, ಕೊಂಕಣಿ ಅಂತಕ್ಕಂತ ಒಂದು ಶಾರ್ಟ್ ಕಟ್. ಇಲ್ಲಿ ನೋಡಿ, ಮನೆ ಕಟ್ಟುವುದು, ಮಣಿಪುರಿ, ನೇಪಾಳಿ, ಕೊಂಕಣಿ ಈ ರೀತಿ ನಾವು ನೆನ್ಪಿಟ್ಕೋಬಹುದು. ಇನ್ನು ಅದೇ ಮಾಡಿದ್ವಿ. ಇಲ್ಲಿ ನಾವು 4 ಭಾಷೆಗಳನ್ನ ಸೇರಿಸಿದ್ವಿ, ಬೋಡೋ, ಡೋಗ್ರಿ, ಮೈಥಾಲಿ, ಸಂತಲಿ ಅಂತಕ್ಕಂಥದ್ದು. ಇನ್ನ ಇವು ಅಮೆಂಡ್ಮೆಂಟ್ಸ್ ಅನ್ನ ಯಾವ ರೀತಿ ನೆನ್ಪಿಟ್ಕೋಬಹುದು ಅಂತಂದ್ರೆ ನಾವು 71ನೇ ಅಮೆಂಡ್ಮೆಂಟ್ ನೋಡಿ, 21ನೇ ಅಮೆಂಡ್ಮೆಂಟ್ ಪ್ಲಸ್ 71ನೇ ಅಮೆಂಡ್ಮೆಂಟ್ಸ್ ಎಷ್ಟಾಗತ್ತೆ? 92 ಆಗತ್ತೆ. ಸೊ ನಾವು ಈ ರೀತಿ ಇದನ್ನ ನೆನ್ಪಿಟ್ಕೋಬಹುದು. ನೋಡಿ, ಮನೆ ಕಟ್ಟುವುದು, ಮನೆ ಕಟ್ಟುವುದರಿಂದ ನಾವು ಮಣಿಪುರಿ, ಕೊಂಕಣಿ, ನೇಪಾಳ ಅಂತಕ್ಕಂಥದ್ದು ಮೂರು MCQ ಅನ್ನು ನಾವು ನೋಡಬಹುದು. ಯಾವ ರೀತಿ ಈ ಶೆಡ್ಯೂಲ್ಸ್ ಗಳ ಮೇಲೆ ಬರ್ತದೆ ಅಂತಂದ್ರೆ ಅಪ್ ಟು PC ಹಿಡ್ಕೊಂಡು ಹೈಯರ್ ಪೋಸ್ಟ್ ವರೆಗೂ. At present how many schedules are there in Indian constitution ಅಂದ್ರೆ ಪ್ರಸ್ತುತ ಭಾರತ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳಿದಾವೆ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ 12. ಮೂಲ ಸಂವಿಧಾನದಲ್ಲಿ ನಾವು 8 ಅನುಸೂಚಿಗಳನ್ನ ನೋಡ್ತೀವಿ, ಪ್ರೆಸೆಂಟ್ ನಾವು 12 ಅನುಸೂಚಿಗಳನ್ನ ನೋಡ್ತೀವಿ. ಇನ್ನು ಅದೇ ರೀತಿ schedules of 6 the constitution is not applicable in which of the state ಅಂತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ನಾವು ತ್ರಿಪುರ ನೋಡ್ತೀವಿ. ಯಾಕಂದ್ರೆ ಇಲ್ಲಿ ಸಿಕ್ಕಿಂ ಅಂತಕ್ಕಂಥದ್ದು ಆಗ್ಲಿ, ನಾಗಾಲ್ಯಾಂಡ್ ಅಂತಕ್ಕಂಥದ್ದಾಗ್ಲಿ ಬರಲ್ಲ. ಯಾಕಂದ್ರೆ 6ನೇ ಅನುಸೂಚಿಯಲ್ಲಿ ನಾವು ತ್ರಿಪುರ ಅಂತಕ್ಕಂಥದ್ದ ರಾಜ್ಯವನ್ನ ನೋಡ್ತೀವಿ. ಇನ್ನು ಅದೇ ರೀತಿ ನೆಕ್ಸ್ಟ್ ಇಲ್ಲಿ ನಾವು schedules of the Indian constitution, ಭೂ ಸುಧಾರಣಾ ಕಾಯ್ದೆ ಸಂವಿಧಾನದ 9ನೇ ಅನುಸೂಚಿ ಏನ್ ಹೇಳ್ತದಂದ್ರೆ ಭೂ ಸುಧಾರಣಾ ಕಾಯ್ದೆ ಅಂತಕ್ಕಂಥದ್ದನ್ನ ಹೇಳ್ತದೆ. ಭೂಮಿಯನ್ನ ಆಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ. ಇನ್ನು ಪಕ್ಷಾಂತರ ನಿಷೇಧ ಕಾಯ್ದೆ ಏನ್ ಹೇಳ್ತದೆ ಅಂದ್ರೆ ಸಂವಿಧಾನದ 10ನೇ ಅನುಸೂಚಿ, ಇದನ್ನ ನಾವು 1985 52ನೇ ಸಂವಿಧಾನ ತಿದ್ದುಪಡಿ ಮಾಡುವ ಮುಖಾಂತರ 10ನೇ ಅನುಸೂಚಿಯಲ್ಲಿ ನಾವು ಇದನ್ನ ಸೇರ್ಪಡೆ ಮಾಡಿದ್ವಿ. ರಾಜೀವ್ ಗಾಂಧಿರವರ ಆಳ್ವಿಕೆಯ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಒಂದು ಪಕ್ಷದಲ್ಲಿ ಅಥವಾ ಒಂದು ಪಕ್ಷದಲ್ಲಿ ಇರ್ತಕ್ಕಂತಹ ಜನರು ಅವರು ಅವರ ನಿವೃತ್ತಿ ಹೊಂದುವರೆಗೂ ಅದೇ ಪಕ್ಷದಲ್ಲಿ ಅವರು ಕಾರ್ಯನಿರ್ವಹಿಸಬೇಕು, ಅದನ್ನ ಬಿಟ್ಟವರು ಇನ್ನೊಂದು ಪಕ್ಷಕ್ಕೆ ಮತಾಂತರ ಆಗುವುದಿಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನು ಅವರು ರಾಜೀವ್ ಗಾಂಧಿ ಅವರು ಕೊಡ್ತಾರೆ. ಕೊಡುವ ಮುಖಾಂತರ ಈ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕ್ಯಾನ್ಸಲ್ ಮಾಡ್ತಾರೆ. ಇನ್ನು ಅನುಸೂಚಿ ಏನ್ ಹೇಳ್ತದೆ ಅಂದ್ರೆ ಪಂಚಾಯತಿಗಳ ಬಗ್ಗೆ ಹೇಳ್ತದೆ. ರಾಷ್ಟ್ರಪಿತ ಗಾಂಧೀಜಿ ಅವ್ರ ಕನ್ಸರ್ನ್ ಆಗಿತ್ತು ಪಂಚಾಯತಿ. ಅವ್ರೇನ್ ಹೇಳ್ತಾರೆ, ಹಳ್ಳಿಯಿಂದ ಡೆಲ್ಲಿಯವರೆಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಈ ಫ್ಲೋ ಚಾರ್ಟ್ ಮುಖಾಂತರ ನಾವಿಲ್ಲಿ ಗಮನಿಸಬಹುದು. ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ, ಪಂಚಾಯತ್ ಸಮಿತಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ ಮಟ್ಟ ಅಂತಕ್ಕಂಥದ್ದು ಹೇಳ್ತದೆ. ಇದು ನಾವು 73ನೇ ಸಂವಿಧಾನ ಅಮೆಂಡ್ಮೆಂಟ್ ಮಾಡಿ 11ನೇ ಅನುಸೂಚಿಯಲ್ಲಿ ನಾವು ಇದನ್ನ ಸೇರ್ಪಡೆ ಮಾಡಿದ್ವಿ. 11ನೇ ಅನುಸೂಚಿಯನ್ನು 73ನೇ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆ 1992ರಿಂದ, ಇಲ್ಲಿ ನೋಡಿ, 92ರಿಂದ ಸೇರಿಸಲಾಗಿದೆ. ಇದರ ಅಡಿಯಲ್ಲಿ ಪಂಚಾಯತ್ ಅಡಿಯಲ್ಲಿ 29 ವಿಷಯಗಳನ್ನು ನಾವು ಈ ಪಟ್ಟಿಯಲ್ಲಿ ಸೇರಿಸಿದ್ವಿ. ಇಲ್ಲಿ ಅಶೋಕ್ ಮೆಹ್ತಾ ಸಮಿತಿಯವ್ರು ಬರ್ತದೆ, ಬಲವಂತರಾವ್ ಮೆಹ್ತಾ ಸಮಿತಿಯವ್ರು ಬರ್ತದೆ. ಸೊ ಅದು ಸಂವಿಧಾನದಲ್ಲಿ ಬಗ್ಗೆ. ಇನ್ನು ಅದೇ ರೀತಿ ಕೊನೆಯದಾಗಿ ಮುನ್ಸಿಪಾಲಿಟಿ, 12ನೇ ಅನುಸೂಚಿ ಏನ್ ಹೇಳ್ತದೆ, ಮುನ್ಸಿಪಾಲಿಟಿ. ಇದನ್ನ ನಾವು 74ನೇ ಸಂವಿಧಾನ ತಿದ್ದುಪಡಿ ಮಾಡಿ 1992ರ ಅಡಿಯಲ್ಲಿ ಭಾಗ 9A ಅಡಿಯಲ್ಲಿ ಇದನ್ನು ಸೇರಿಸಿದ್ವಿ. ಬಟ್ ಇದನ್ನು 12ನೇ ಅನುಸೂಚಿಯಲ್ಲಿ ಇದನ್ನ ನೋಡ್ತೀವಿ. ಇದು ಕೂಡ ಮೂರು ರೀತಿಯ ಮುನ್ಸಿಪಾಲಿಟಿ, ಪುರಸಭೆ ಮತ್ತು ನಗರ ಪಂಚಾಯತ್ ಅಂತ ಮೂರು ಭಾಗಗಳು ಬರ್ತದೆ. ಸೊ ನಮ್ಮ ಸಂವಿಧಾನದಲ್ಲಿ ನಾವು 1ರಿಂದ 12 ಅನುಸೂಚಿಗಳು ಏನೇನ್ ಹೇಳ್ತದೆ, ಸೊ ಅದರ ಕಾರ್ಯಗಳೇನು, ಅದನ್ನು ಯಾಕೆ ಸೇರ್ಪಡೆ ಮಾಡಿದ್ವಿ ಅಂತಕ್ಕಂಥದನ್ನ ನೋಡಿದ್ವಿ. ಇನ್ನ ಇಲ್ಲಿ ನಾವು ಇಲ್ಲಿ ಕ್ವಶನ್ಸ್ ಯಾವ ರೀತಿ ಕೇಳ್ತಾರೆ ಅಂತಂದ್ರೆ, ಅನುಸೂಚಿಗಳು ಮೂಲ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳಿದ್ದು ಪ್ರಸ್ತುತ ಎಷ್ಟು ಅನುಸೂಚಿಗಳಿದ್ದಾವೆ. ಇನ್ನು ಅದೇ ರೀತಿ ಮೂರನೇ ಅನುಸೂಚಿ ಪ್ರಮಾಣ ವಚನ, ಅದರಲ್ಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಬಗ್ಗೆ ಮೆನ್ಷನ್ಸ್ ಮಾಡಿಲ್ಲ. ಯಾಕಂದ್ರೆ ಸಂವಿಧಾನದ 60ನೇ ವಿಧಿ ಮತ್ತು 69ನೇ ವಿಧಿ, ಅದೇ ರೀತಿ 159ನೇ ವಿಧಿಯಲ್ಲಿ ಆಲ್ರೆಡಿ ಇಲ್ಲಿ ಈ ಸಾಂವಿಧಾನಿಕ ಹುದ್ದೆಗಳ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಇನ್ನು ಅದೇ ರೀತಿ ವೇತನ ಮತ್ತು ಭತ್ಯೆ ಅಂತೇಳಿ ಬಂದಾಗ ಅನುಸೂಚಿ 2 ವೇತನ ಮತ್ತು ಭತ್ಯೆ ಅಂತೇಳಿ ಬಂದಾಗ ಎರಡನೇದು ಇಲ್ಲಿ ನಾವು ಪ್ರಧಾನಮಂತ್ರಿ ಆಗಲಿ ಅಥವಾ ಮಂತ್ರಿಮಂಡಲದ ಬಗ್ಗೆ ಇಲ್ಲಿ ನಾವು ಮೆನ್ಷನ್ಸ್ ಮಾಡಿಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿಯು ಒಂದು ಆಕ್ಟ್ ಮುಖಾಂತರ ತಮ್ಮ ವೇತನವನ್ನು ಅವರು ಪಡಿತಾರೆ ಅಂತ ಹೇಳಿದ್ವಿ. ಇನ್ನು ಅದೇ ರೀತಿ ಸಂವಿಧಾನದ 8ನೇ ಅನುಸೂಚಿ ಅಫಿಸಿಕಲ್ ಲ್ಯಾಂಗ್ವೇಜ್ ಬಗ್ಗೆ ನಮಗೆ ಹೇಳ್ಕೊಡ್ತದೆ. ಸೊ ಅಲ್ಲಿ ಯಾವ್ಯಾವ ಭಾಷೆಗಳಿದ್ದು, ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಷೆಗಳಿದ್ದು, ನಾವು ಎಷ್ಟು ತಿದ್ದುಪಡಿ ಮಾಡಿ ಸಂವಿಧಾನದಲ್ಲಿ ಭಾಷೆಗಳನ್ನ ಸೇರ್ಪಡೆ ಮಾಡಿದ್ವಿ ಅಂತಕ್ಕಂಥದ್ದು ಕ್ವಶನ್ಸ್. ಈ ಟೈಪ್ ನಾವು ಒಂದು ಚಾರ್ಟ್ ಮುಖಾಂತರ ಅನುಸೂಚಿಗಳನ್ನು ನಾವು ಅಧ್ಯಯನ ಮಾಡಬಹುದು. So thanks for watching Teaching Adda. ಈ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ಕಂಟೆಂಟ್ ಜೊತೆಗೆ. ಸೊ ಮುಂದಿನ ಈ ಸೆಷನ್ ಅಲ್ಲಿ ನಾನು ಏನಂತಂದ್ರೆ ಭಾಗಗಳು, ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂತಹ 25 ಭಾಗಗಳು. ಸೊ ಇದನ್ನು ನಾವು ಒಂದು ಸ್ಟೋರಿ ಮುಖಾಂತರ ನೆನ್ಪಿಟ್ಕೊಳ್ಳೋಣ, ಶಾರ್ಟ್ ಕಟ್ ಮುಖಾಂತರ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Have a good day.